ಇಂದಿನ ಟಾಪ್ ಫೈವ್ ಸುದ್ದಿಗಳು. ಕುಂಭಮೇಳಕ್ಕೆ ಹೊರಟ ಬೆಳಗಾವಿಯ ಆರು ಮಂದಿಯ ಭೀಕರ ಸಾವು. ಮಧ್ಯಪ್ರದೇಶದಲ್ಲಿ ರಸ್ತೆ ದುರಂತ, ಸ್ಥಳದಲ್ಲೇ ರಾಜ್ಯದ ಆರು ಮಂದಿಯ ಸಾವು. ಕುಂಭಮೇಳಕ್ಕೆ ಹೊರಟವರು ಸೇರಿದ್ದು ಸ್ಮಶಾನ, ಇಬ್ಬರ ಸ್ಥಿತಿ ಚಿಂತಾಜನಕ. ಚಾಂಪಿಯನ್ಸ್ ಟ್ರೋಫಿ ಎರಡನೇ ಪಂದ್ಯದಲ್ಲಿ ಭಾರತದ ವಿರುದ್ಧ ಪಾಕ್ಗೆ ಸೋಲು. ವಿರಾಟ್ ಕೊಹ್ಲಿ ಅಬ್ಬರದ ಶತಕ, ಪಾಕಿಸ್ತಾನಕ್ಕೆ ಸೋಲಿನ ಸಂಕಷ್ಟ. ರೊಚ್ಚಿಗೆದ್ದ ಪಾಕ್ ಅಭಿಮಾನಿಗಳು, ಟಿವಿ ರೇಡಿಯೋ ಒಡೆದ ಜನ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಮಂಡ್ಯದಲ್ಲಿ ಒಂದೇ ಮನೆಯ ಮೂವರ ದುರ್ಮರಣ. ವಿಷ ಸೇವಿಸಿ ನಾಲೆಗೆ ಹಾರಿ ಪುತ್ರಿ ಸಮೇತ ದಂಪತಿಗಳ ಸಾವು, ಹನ್ನೆರಡು ಲಕ್ಷ ಸಾಲಕ್ಕೆ ನೊಂದು ಆತ್ಮಹತ್ಯೆ. ವಿಸಿ ನಾಲೆಯಲ್ಲಿ ತೇಲಾಡಿದ ಶವಗಳು, ಇನ್ನೂ ಪತ್ತೆಯಾಗದ ಮಗಳ ಶವ. ಪಿಎಂ ಕಿಸಾನ್ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ, ರೈತರ ಖಾತೆಗೆ ಇಪ್ಪತ್ತೆರಡು ಸಾವಿರ ಕೋಟಿ ಜಮಾ. ಬಿಹಾರದಲ್ಲಿ ಪಿಎಂ ಕಿಸಾನ್ ಹಣ ಬಿಡುಗಡೆ ಮಾಡಿದ ಮೋದಿ. ದೇಶವಾಸಿಗಳಿಗೆ ಪ್ರಧಾನಿ ಸಿಹಿ ಸುದ್ದಿ, ಅನ್ನದಾತರ ಖಾತೆಗೆ ನೇರ ಹಣ ವರ್ಗಾವಣೆ. ಮೈಸೂರಿನಲ್ಲಿ ಇಂದು ಬಿಜೆಪಿ ಉಗ್ರ ಪ್ರತಿಭಟನೆ. ಮೈಸೂರಿನ ಫುಟ್ಬಾಲ್.